ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಸಹ ತುಂಬಾ ಚೆನ್ನಾಗಿದ್ದೀವಿ. ಚಿಕನ್ ಲಾಲಿಪಾಪ್ನ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಚಿಕನ್ನ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ನೆಕ್ಸ್ಟ್ ಅದಕ್ಕೆ ಒಂದೂವರೆ ಸ್ಪೂನಷ್ಟು ಪೆಪ್ಪರ್ನ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಒಂದು ಸ್ಪೂನ್ ಸಾಲ್ಟ್, ನಿಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟನ್ನ ಹಾಕ್ಕೊಳ್ಳಿ. ಬಟ್ ತುಂಬ ಸಾಲ್ಟ್ ಆದರೆ ತಿನ್ನೋಕ್ಕಾಗಲ್ಲ ಅಲ್ವಾ, ಅದಕ್ಕೆ. ನೆಕ್ಸ್ಟ್ ಇದಕ್ಕೆ ಒಂದೂವರೆ ಸ್ಪೂನ್ ನಾನು ಅದೇ ಸ್ಪೂನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊತಾ ಇದ್ದೀನಿ. ನೆಕ್ಸ್ಟ್ ಅದೇ ಸ್ಪೂನಲ್ಲಿ ನಾನು ಅಚ್ಕಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಅದು ಅಷ್ಟೇ ಒಂದೂವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಅಚ್ಕಾರದ ಪುಡಿನ. ನೆಕ್ಸ್ಟ್ ನಾನು ಲೆಮನ್ನ ತೊಗೊಂಡು ಅದರ ರಸನ ನೀಟಾಗಿ ಹಿಂಡ್ಕೋಬೇಕು. ಲೆಮನ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಲೆಮನ್ ಬೇಡ ಅಂತ ಅನಿಸಿದ್ರೆ ವೆನಿಗರ್ ಇದ್ದರೆ ವೆನಿಗರ್ನು ಯೂಸ್ ಮಾಡ್ಬೋದು. ನಿಮ್ಮನೇಲಿ ಏನಾದರೂ ವೆನಿಗರ್ ಇದೆ ಅಂತ ಹೇಳಿದ್ರೆ ವೆನಿಗರ್ನೇ ಯೂಸ್ ಮಾಡಿ. ನೆಕ್ಸ್ಟ್ ಅದನ್ನು ಕೈಯಲ್ಲೇ ಚೆನ್ನಾಗಿ ಕಲಿಸ್ಕೊಬೇಕು. ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ರೆ ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸುಲಭ ಲಾಲಿಪಾಪ್ ಮಾಡೋದಂತೂ. ಒಂದು ಹಾಫ್ ಆನ್ ಅವರ್ ಇಟ್ಟರೂ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂದರೆ ಫಿಫ್ಟೀನ್ ಮಿನಿಟ್ ಫಿಫ್ಟೀನ್ ಮಿನಿಟ್ಸ್ ಇಟ್ಟರೆ ಸಾಕು. ನೆಕ್ಸ್ಟು ಒಂದು ಬೌಲ್ನ ತೊಗೊಂಡು ಅದಕ್ಕೆ ಒಂದು ಕಪ್ಪು ಮೈದಾ, ಒಂದು ಕಪ್ಪು ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಇಲ್ಲ ಅಂತ ಅಂದರೆ ಬೇಕಾದರೆ ಅಕ್ಕಿ ಹಿಟ್ಟ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾವು ಆಲ್ರೆಡಿ ಮ್ಯಾರಿನೇಟ್ ಮಾಡೋದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದು, ಇವಾಗೂ ಸಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕೊಳ್ಳಿ. ಆಲ್ರೆಡಿ ನಾವು ಮ್ಯಾರಿನೇಟ್ ಮಾಡೋದಕ್ಕೂ ಅಚ್ಚ ಖಾರದ ಪುಡಿನ ಹಾಕಿದ್ವಿ ಅಲ್ವಾ. ನಿಮ್ಮನೇಲಿ ಸ್ಪೈಸಿ ತಿಂತಾರೆ ಅಂತ ಹೇಳಿದ್ರೆ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನು ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಹಿಟ್ಟನ್ನ ಕೈಯಲ್ಲೇ ಕಲಿಸ್ಕೊಬೇಕು. ಕೈಯಲ್ಲಿ ಕಲಸೋದ್ರಿಂದ ಚೆನ್ನಾಗಿ ಗಂಟು ಆ ಥರ ಏನೂ ಆಗಲ್ಲ. ಅದಕ್ಕೋಸ್ಕರ ನಿಮ್ಮ ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಕರೆಕ್ಟ್ ಅದಕ್ಕೆ ಕಲಿಸ್ಕೊಬೇಕು. ಹಿಟ್ಟು ತೆ ತುಂಬ ತೆಳು ಆದ್ರೂ ಚೆನ್ನಾಗಲ್ಲ, ಹಾಗೆಯೇ ಗಟ್ಟಿ ಆದ್ರೂ ಚೆನ್ನಾಗಲ್ಲ. ಅದಕ್ಕೋಸ್ಕರ ಕರೆಕ್ಟಾಗಿ ಬಜ್ಜಿ ಹಿಟ್ಟು ಮಾಡ್ಕೊತೀವಲ್ವ, ಆ ಅದಕ್ಕೆ ಕಲಿಸ್ಕೊಂಡ್ರೆ, ಇನ್ನೂ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಇದಕ್ಕೆ ಈ ಥರ ಎಲ್ಲ ಕಲಿಸ್ಕೊಂಡಾದಮೇಲೆ ಚೆನ್ನಾಗಿ ಕೈಯಲ್ಲಿ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಕರೆಕ್ಟ್ ಅದಕ್ಕೆ ಕಲಿಸ್ಕೊಳ್ಳಿ. ಇದೆಲ್ಲ ಆದಮೇಲೆ ನಾವು ಲಾಲಿಪಾಪ್ ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡು ತೆಳ್ಳು ಆಗಬಾರ್ದು. ತೆಳು ಆದರೆ ಹಂಗಂಗೆ ಹಿಟ್ಟೆಲ್ಲ ಕಿತ್ತಿ ಕಿತ್ತಿ ಬರುತ್ತೆ, ಅದಕ್ಕೆ ತೆಳು ಮಾಡ್ಕೋಬೇಡಿ. ಆದಷ್ಟು ಗಟ್ಟಿಗೆ ಕಲಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸಿಂಪಲ್, ತುಂಬಾ ಈಸಿ, ಮನೇಲೇ ಮಾಡ್ಕೋಬೋದು. ನಾವು ಈ ರೆಸ್ಟೋರೆಂಟ್ ಹೋಟೆಲ್ಗೆಲ್ಲ ಹೋದಾಗ ಲಾಲಿಪಾಪ್ನ ತುಂಬಾ ಇಷ್ಟಪಟ್ಟು ತಿಂತೀವಲ್ವ, ಈ ಥರ ಮನೇಲೇ ಮಾಡಿಕೊಂಡ್ರೆ ಮಕ್ಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಮನೇಲಿ ಎಲ್ಲರೂ ಅಷ್ಟೇ, ಈ ಸಂಡೇ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಅನ್ಸಿದ್ರೆ ಈ ಥರ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೋಡಿ ರೆಡಿ ಆಯಿತು. ಎಣ್ಣೆನೂ ಕಾಯಿತು. ಎಣ್ಣೆ ಕಾದ್ಮೇಲೆ ನಾನು ಅದಕ್ಕೆ ಒಂದೊಂದೇ ಒಂದೊಂದೇ ಲಾಲಿಪಾಪ್ನ ಬಿಟ್ಕೊಂಡು ಅದನ್ನು ಚೆನ್ನಾಗಿ ಎರಡು ಕಡೆಯೂ ಬೇಯಬೇಕು. ಕಡಿಮೆ ಉರಿ ಇಟ್ಕೊಂಡೇ ಬೇಯಿಸ್ಕೊಳ್ಳಿ, ಯಾಕೆಂದರೆ ಹೈ ಹೈಯಾಗಿ ಹುರಿ ಬಿಟ್ಬಿಟ್ರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಒಳಗಡೆ ಬೆಂದಿರಲ್ಲ, ಮೇಲೆ ಹಿಟ್ಟು ಮಾತ್ರ ಸೀದೋಗ್ಬಿಟ್ಟಿರುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರಲ್ಲ. ಆದಷ್ಟು ಕಡಿಮೆ ಉರಿ ಕೊಟ್ಕೊಂಡೇ ಬೇಯಿಸ್ಕೊಳ್ತಾ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ಬೇಕಂತ ಅನಿಸಿದ್ರೆ ಇದನ್ನೆಲ್ಲ ಚೆನ್ನಾಗಿ ಬೆಂದಮೇಲೆ ಈ ಬಿಳಿ ಎಳ್ಳು ಬರುತ್ತಲ್ವ, ಅದನ್ನು ಮೇಲ್ಗಡೆ ಹಾಕಿ ಸರ್ವ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂದಳು. ಹೊರಗಡೆ ಹೋದಾಗ ತಿಂದಿರ್ತೀವಿ, ಅದರಲ್ಲೂ ಒಂದು ಕೆ ಜಿಗೆ ತುಂಬಾ ಬರುತ್ತೆ. ಎಷ್ಟು ಒಂದು ಟ್ವೆಂಟಿ ಪೀಸಸ್ ಆ ಥರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾವು ಮಾಡಿಕೊಟ್ರೆ ಮನೇಲಿ ಬೇ ನಮಗೆ ಎಷ್ಟು ಬೇಕು ಅಷ್ಟನ್ನು ಮಾಡಿಕೊಂಡು ಜಾಸ್ತಿ ಆಯಿತು ಅಂದರೆ ಫ್ರಿಜ್ಜಲ್ಲಿ ಎತ್ತಿಟ್ಟರೆ ಮಾರ್ನಿಂಗ್ ಬೇಕಾದರೂ ಮಾ ನಾವು ಮಾರ್ನಿಂಗ್ ಇನ್ನು ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಮತ್ತೆ ನೆಕ್ಸ್ಟ್ ಡೇ ಮಾಡ್ಕೋಬೋದಲ್ವ. ಆದ್ದರಿಂದ ನೋಡಿ ಈ ಥರ ಮಕ್ಕಳಿಗೆ ಮಾಡಿಕೊಡಿ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬಾ ಈಸಿ ನೋಡಿ. ಲಾಸ್ಟ್ ಈ ಥರ ಸರ್ವ್ ಮಾಡಿಕೊಟ್ಟೆ. ನನ್ನ ಮಗಳಿಗಂತೂ ಈ ಥರ ಚಿಕನ್ ಲಾಲಿಪಾಪ್ ತುಂಬಾ ಇಷ್ಟಪಟ್ಟು ತಿಂತಾಳೆ. ನಿಮ್ಮ ಮನೇಲೂ ಇದೇ ಥರ ಇಷ್ಟಪಟ್ಟು ತಿಂತಾರ? ಒಂದು ಕಮೆಂಟ್ ಮಾಡಿ. Thank you for watching. Bye.